ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕೊಲೆಯಲ್ಲಿ ಅಂತ್ಯಗೊಂಡ ಮಾವ ಅಳಿಯನ ಜಗಳ, ಅಳಿಯನನ್ನೇ ಕೊಲೆ ಮಾಡಿದ ಮಾವ ವೆಂಕಟರಮಣ. ಕಾಂಗ್ರೆಸ್ ಗೆಲ್ಲಲಾರದೆ ಹತಾಶೆಯಿಂದ ಮೋದಿಯವರ ಸಾವನ್ನು ಬಯಸುತ್ತಿದ್ದಾರೆ ಬಿಜೆಪಿ ಕಾರ್ಯದರ್ಶಿ ವಿ ಸುನೀಲ್ ಕುಮಾರ್. ದೇಶ ಕಷ್ಟದಲ್ಲಿದ್ದರೂ ಬಡವರ ಹಣ ಶ್ರೀಮಂತರ ಪಾಲಾಗುತ್ತಿದೆ, ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ. ಸಂಸದನಾದ ಮೇಲೆ ಜಿಲ್ಲೆಯ ಅಭಿವೃದ್ಧಿಗೆ ನನ್ನ ಪ್ರಾಮಾಣಿಕ ಪ್ರಯತ್ನ ಸದಾ ಇದೆ, ಬಿಜೆಪಿ ಅಭ್ಯರ್ಥಿ ಕಾಗೇರಿ. ಕಾಂಗ್ರೆಸ್ ವಿವಿಧ ವಸ್ತುಗಳ ಬೆಲೆ ಏರಿಕೆ ಮಾಡಿ ಗ್ಯಾರಂಟಿ ನೀಡಿದೆ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವಿ ಸುನೀಲ್ ಕುಮಾರ್. ನಾಗನಾಥ ದೇವಸ್ಥಾನಕ್ಕೆ ತೆರಳಿ ಪೂಜೆ ಸಮರ್ಪಿಸಿದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ. ಮತ್ತು ಕಾರವಾರ ನಗರದಲ್ಲಿ ಮತಬೇಟೆಯಾಡಿದ ಬಿಜೆಪಿ ಅಭ್ಯರ್ಥಿ ಕಾಗೇರಿ. ಕ್ಷುಲ್ಲಕ ಕಾರಣಕ್ಕೆ ಮಾವ ಮತ್ತು ಅಳಿಯನ ನಡುವೆ ನಡೆದ ಜಗಳದಲ್ಲಿ ಅಳಿಯ ಕೊಲೆಯಾಗುವುದರ ಮೂಲಕ ದುರಂತ ಅಂತ್ಯ ಕಂಡ ಘಟನೆ ಸಿರ್ಸಿ ತಾಲೂಕಿನ ಮಳಲಿಯಲ್ಲಿ ನಡೆದಿದ್ದು, ಈ ಘಟನೆಯಿಂದ ಮಳಲಿ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಮಾವ ವೆಂಕಟರಮಣಗೌಡ ಹಾಗೂ ಅಳಿಯ ಮಂಜಾಗೌಡ ನಡುವೆ ಜಗಳ ನಡೆದಿದೆ. ಮಂಜಾಗೌಡ ತನ್ನ ಹೆಂಡತಿಯ ವಿಷಯವಾಗಿ ತನ್ನ ಮಾವ ವೆಂಕಟರಮಣನೊಂದಿಗೆ ಸರಾಯಿ ಕುಡಿದು ಆಗಾಗ ಜಗಳವಾಡುತ್ತಿದ್ದನು. ಇಂದು ಕೂಡ ಅವರಿಬ್ಬರ ನಡುವೆ ಜಗಳ ನಡೆದಿದೆ. ಜಗಳ ಅತಿರೇಕಕ್ಕೆ ಹೋಗಿದ್ದರಿಂದ ಮಾವ ಸಿಟ್ಟಿನಿಂದ ಬಡಿಗೆಯಿಂದ ಅಳಿಯನ ತಲೆಗೆ ಹೊಡೆದು ಕೊಲೆ ಮಾಡಿದ್ದಾನೆಂದು ತಿಳಿದು ಬಂದಿದೆ. ಕೊಲೆ ಮಾಡಿದ ಆರೋಪಿಯನ್ನು ಕೊಲೆಗಾರ ನಡೆದ ಕೆಲ ಗಂಟೆಗಳಲ್ಲಿ ಬಂಧಿಸಿದ್ದಾರೆಂದು ತಿಳಿದು ಬಂದಿದೆ.
ಒಂದ್ ಎರಡು ಜನ ಹೊರಗನೆ ಉಳ್ದಾವಂತೆ ಪಾಪ ಮನೆ ತನಕ.
ಅಷ್ಟೊಂದು ಜನ ಇದ್ದಲ್ಲ, ಮತ್ತೆ ಹೊರಗೆ
ಹಾ, ಅವ್ರು ಅಲ್ಲೆಲ್ಲ ಇದ್ದಾರೆ ಜನ ಪಾಪ. ಎಂಟು ಜನ ಗಂಡು ಮಕ್ಕಳು, ಒಂದು ಹುಡುಗಿ ಅಂತೆ. ಅದು ಎಲ್ಲ ಬಂದವೇನಪ್ಪ ಅವರಷ್ಟು ಬಂದಾರೆ.
ಇಲ್ಲೇ ಅವನೇ.
ಹಾ.
ಕಾಂಗ್ರೆಸ್ನವರಿಗೆ ಚುನಾವಣೆ ಗೆಲ್ಲಲಾಗದೆ ಅವರು ಈ ದೇಶದ ಸಮರ್ಥ ನಾಯಕ ಮೋದಿಯವರ ಸಾವನ್ನು ಬಯಸಿದ್ದಾರೆ. ಇದಕ್ಕಿಂತ ದುರಂತ ಇನ್ನೊಂದಿಲ್ಲ ಎಂದು ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ವಿ ಸುನೀಲ್ ಕುಮಾರ್ ಅವರು ಬನವಾಸಿಯಲ್ಲಿ ತಿಳಿಸಿದ್ದಾರೆ.
ನಿನ್ನೆ ಬೆಳಗಾವಿಯ ಕಾಂಗ್ರೆಸ್ಸಿನ ಶಾಸಕರು ನರೇಂದ್ರ ಮೋದಿಯವರ ಸಾವನ್ನು ಬಯಸ್ತಾ ಇದ್ದಾರೆ. ಇದು ಒಬ್ಬ ಶಾಸಕನ, ಕಾಂಗ್ರೆಸ್ ಶಾಸಕನ ಬಾಯಿಯಿಂದ ಕಾಂಗ್ರೆಸ್ ಹೇಳಿಸಿರುವಂಥ ಭಾವನೆ. ಅಂದರೆ ದೇಶದಲ್ಲಿ ಚುನಾವಣೆಯನ್ನ ಗೆಲ್ಲಿಕ್ಕೆ ಸಾಧ್ಯ ಆಗದೆ ನರೇಂದ್ರ ಮೋದಿಯವರ ಸಾವನ್ನ ಇವತ್ತು ಕಾಂಗ್ರೆಸ್ ಬಯಸ್ತಾ ಇರುವಂಥದ್ದು ಅತ್ಯಂತ ದುರಂತದ ಸಂಗತಿ. ದೇಶದಲ್ಲಿ ಹತ್ತು ವರ್ಷಗಳ ಕಾಲ ಒಂದು ಒಳ್ಳೆಯ ಬದುಕನ್ನು ಕೊಟ್ಟಂತಹ, ಭಯೋತ್ಪಾದನಾ ಚಟುವಟಿಕೆಗಳಿಗೆ ತಿಲಾಂಜನೆಯನ್ನು ಕೊಟ್ಟಂತಹ, ದೇಶದಲ್ಲಿ ಶಾಂತಿ ಮತ್ತು ಅಭಿವೃದ್ಧಿಯನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಮೂಡಿಸಿದಂಥ ನರೇಂದ್ರ ಮೋದಿಯವರ ಬಗ್ಗೆ ಈ ರೀತಿ ಕಾಂಗ್ರೆಸ್ಸಿನ ಶಾಸಕರು ಮತ್ತು ಕಾಂಗ್ರೆಸ್ ಭಾವನೆಯನ್ನು ವ್ಯಕ್ತ ಮಾಡ್ತಾ ಇರುವಂಥದ್ದು ಆಘಾತಕಾರಿಯಾದಂಥ ಸಂಗತಿ. ನರೇಂದ್ರ ಮೋದಿಯವರಿಗೂ ದೀರ್ಘಾಯುಷ್ಯ ಆಗಲಿ ಮತ್ತು ಅವರ ನೇತೃತ್ವದಲ್ಲಿ ಈ ಚುನಾವಣೆ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ರಾಜ್ಯದ ಜನ ದೊಡ್ಡ ಪ್ರಮಾಣದಲ್ಲಿ ಬಿ ಜೆ ಪಿಯನ್ನು ಮತ್ತೆ ಮತ್ತೆ ಬೆಂಬಲಿಸಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತಾ, ಅಭಿವೃದ್ಧಿಯ ಚಟುವಟಿಕೆಗಳನ್ನು ಒಂದು ವರ್ಷದಲ್ಲಿ ಸಂಪೂರ್ಣವಾಗಿ ಶೂನ್ಯಗೊಳಿಸಿರುವಂಥ ಸರ್ಕಾರ ಇದು. ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ಒಂದೇ ಒಂದು ರೀತಿಯಾದಂಥ ಅಭಿವೃದ್ಧಿ ಚಟುವಟಿಕೆಗಳಿಗೆ ಅನುದಾನವನ್ನು ಕೊಡದಲೇ ಇರುವಂಥ ಸರ್ಕಾರ ಕೇವಲ ಒಂದು ಗ್ಯಾರಂಟಿಯನ್ನು ಭಾಳ ವೈಭವೀಕರಿಸಿಕೊಂಡು ಮತದಾರರ ಬಳಿ ಹೋಗ್ತಾ ಇದೆ. ಹತ್ತಾರು ಯೋಜನೆಗಳನ್ನು ರದ್ದು ಮಾಡಿ ಒಂದು ಅಭಿವೃದ್ಧಿ ಚಟುವಟಿಕೆಗಳಿಗೂ ಕೂಡ ಹಣ ಕೊಡದೆ ಪಲಾಯನವನ್ನು ಮಾಡ್ತಾ ಇರುವಂಥ ಸರ್ಕಾರ ಇದು, ಅಭಿವೃದ್ಧಿ ವಿರೋಧಿ ಸರ್ಕಾರ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ, ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಬಿಜೆಪಿಯವರದ್ದು ಚುನಾವಣಾ ಸಂದರ್ಭದಲ್ಲಿ ಪ್ರಚಾರ ಬಿಟ್ಟರೆ ಮತ್ತೇನೂ ಇಲ್ಲ. ದೇಶ ಕಷ್ಟದಲ್ಲಿದೆ. ಬಡವರ ತೆರಿಗೆ ಹಣದಲ್ಲಿ ಅದಾನಿ, ಅಂಬಾನಿ ಮತ್ತಷ್ಟು ಶ್ರೀಮಂತರಾಗುತ್ತಿದ್ದಾರೆ. ಹತ್ತು ವರ್ಷಗಳ ಬಿಜೆಪಿ ಸರ್ಕಾರದಿಂದ ಜನರು ಬೇಸತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಕಾರ್ಯವೈಖರಿಗೆ ಮನಸೋತಿದ್ದಾರೆ ಎಂದು ಅಂಜಲಿ ನಿಂಬಾಳ್ಕರ್ ಅವರು ಕಾರವಾರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಲೋಕಸಭಾ ಚುನಾವಣೆಯ ಪ್ರಯುಕ್ತ ನಗರಸಭಾ ವ್ಯಾಪ್ತಿಯ ಪಾದ್ರಿ ಭಾಗದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಬಹಿರಂಗ ಪ್ರಚಾರ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಇದೆ ನಾ ಯಾಕೆ ತಾವು ಎಲ್ಲರೂ ಕಾಂಗ್ರೆಸ್ ಪರ ನನ್ನ ಪರವಾಗಿ ಮತ್ತೆ ಹಾಕಬೇಕು ಅಂತ ನನ್ನ ವಿಚಾರ, ನನ್ನ ಅನಿಸಿಕೆ ನಿಮ್ಮ ಮುಂದೆ ಮಂಡಿಸ್ಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಆದರೆ ತಾವು ಎಲ್ಲರೂ ಇಷ್ಟು ಬಿಸಿಲಿಗೆ ಕೂಡ ಒಂದು ತಾಸು ಒಂದು ಗಂಟೆ ಆಗ್ತಾ ಇದೆ, ಆಲ್ಮೋಸ್ಟ್ ಒಂದೂವರೆ. ಶೇಕಿ ನಿಜ, ಬಟ್ ದೇಶ ಕಷ್ಟ ಅಲ್ಲಿದೆ. ಆ ದೇಶ ಕಷ್ಟ ನಿವಾರಣೆ ಮಾಡಬೇಕಂದ್ರೆ, ಆ ದೇಶಕ್ಕೋಸ್ಕರ ನಾವು ಏನಂತ ಮಾಡಬೇಕಂದ್ರೆ ಇದು ಸ್ವಲ್ಪ ಹೆಚ್ಚು ಕಡಿಮೆ ಬಿಸಿಲಿಗೆ ನಡೀತದೆ. ಯಾಕೆಂದರೆ ಕಳೆದ ಹತ್ತು ವರ್ಷ ಬಿ ಜೆ ಪಿ ಸರ್ಕಾರ ಏನು ಮಾಡಿದ್ದಾರೆ ನಿಮ್ಮ ಕಣ್ಣು ಮುಂದೆ ಇದೆ. ಬೆಲೆ ಏರಿಕೆ ಇರಲಿ, ಅದಾನಿ ಅಂಬಾನಿ ಶಾಹಿ ಇರಲಿ, ಬಡವ್ರ ಪರ ಒಂದು ಒಂದು ಸ್ಕೀಮ್, ಒಂದು ಹೊಸ ಸ್ಕೀಮ್, ಯಾವುದು ಒಂದು ಹೊಸ ಸ್ಕೀಮ್ ತಂದಿಲ್ಲ. ಮಹಿಳೆಯರಿಗೆ ಪದೇ ಪದೇ ಅವಮಾನ ಅತ್ಯಾಚಾರ ಆಗ್ತಾ ಸಂದರ್ಭದಲ್ಲಿ ಕೂಡ ಕೇಂದ್ರ ಸರ್ಕಾರ ಇರ್ತಕ್ಕಂಥ ಮಂತ್ರಿಗಳು, ಪ್ರಧಾನಿಗಳು ಅದ್ರ ಬಗ್ಗೆ ಆಕ್ಷನ್ ಬಿಡಿ, ಒಂದು ಮಾತು ಕೂಡ ಮಾತಾಡಲಿಕ್ಕೆ ಹೊರಗಡೆ ಬರ್ತಾ ಇಲ್ಲ. ಮನ್ ಕಿ ಬಾತ್ ಮನ್ ಕಿ ಬಾತ್ ಅಂದ್ರೆ ರೇಡಿಯೋ ಅಲ್ಲಿನೇ ಇವರು ಮನ್ ಕಿ ಬಾತ್ ಹೇಳ್ತಾರೆ. ಜನ ಕಷ್ಟ, ಜನ್ ಕಿ ಬಾತ್ ಅಂತ ಏನು ಮಾತನೇ ಇಲ್ಲ. ಜನ ಸಾಯ್ತಾ ಇದ್ದಾರೆ, ಅದ್ರ ಬಗ್ಗೆ ಏನಿಲ್ಲ. ಕರ್ನಾಟಕ ಅಲ್ಲಿ ಗಂಭೀರ ಬರ ನಡೀತಾ ಇದೆ, ಅದರ ಬಗ್ಗೆ ಮಾತುಕತೆ ಇಲ್ಲ. ಬರೀ ಬಿಜೆಪಿ ಲೀಡರ್ಸ್ ಮತ್ತೆ ಪ್ರಧಾನಿಗೆ ಏನ್ ಬೇಕಂದ್ರೆ ಪ್ರಚಾರ, ಪ್ರಚಾರ, ಪ್ರಚಾರ. ಅದು ಕೂಡ ಸುಳ್ಳು ಪ್ರಚಾರ, ಅದು ಕೂಡ ನಾನೇ ಹಿಟ್ಲರ್ ಶಾಹಿ ಪ್ರಚಾರ. ಅವರ ಅಭ್ಯರ್ಥಿ ನೋಡಿ, ನಾನು ಏನ್ ಮಾಡಿದ್ದೀನಿ ನೋಡ ನೋಡ್ಬೇಡ, ನಾನು ಏನ್ ಮಾಡ್ತಾ ಇದ್ದೀನಿ ಅದು ಕೂಡ ನೋಡ್ಬೇಡ, ನನ್ಗೆ ಸಹಿತ ನೋಡ್ಬೇಡ, ನೀವು ಮೇಲೆ ನೋಡಿ, ಮೇಲೆ ನೋಡಿ ಮತ ಹಾಕಿ ಅಂತ ಇವರು ಕಷ್ಟ, ಇವರು ದುಃಖ, ಇವರು ಧೈರ್ಯ. ಪುಣ್ಯಾತ್ಮ ಅವರು ಆರು ಟರ್ಮ್ ಹೇಳ್ಬಾರ್ದು, ದೊಡ್ಡವರು ಇದ್ದಾರೆ, ಹಿರಿಯರು ಇದ್ದಾರೆ. ಆರು ಟರ್ಮ್ ಎಮ್ ಎಲ್ ಎ ಆಗಿ ಕೆಲಸ ಮಾಡಲಿಕ್ಕೆ ಒಂದ್ ಜನ ಆಶೀರ್ವಾದ ಇಂದ ಸಿಕ್ತು. ಒಂದ್ ಬಾರಿ ಸಚಿವರು ಕೂಡ ಆಗಿದ್ರು, ಒಂದ್ ಬಾರಿ ಸ್ಪೀಕರ್ ಸ್ಥಾನದಲ್ಲಿ ಕೂಡ.
ಕಿತ್ತೂರು ಖಾನಾಪುರ ಒಳಗೊಂಡ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಕೃಷಿಕರ ಯುವಕರ ಶ್ರೇಯಸ್ಸಿಗೆ ಸಂಸದನಾಗಿ ಆಯ್ಕೆಯಾದ ಮೇಲೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಸದಾ ಬದ್ಧನಿದ್ದೇನೆ ಎಂದು ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಅವರು ಅಗಸೂರು, ಕಲ್ಲೇಶ್ವರ, ಹೆಬ್ಬಳ, ಹೊಸಕಂಬಿ, ಮೊಗಟ ಭಾಗಗಳಲ್ಲಿ ಪ್ರಚಾರ ಸಭೆ ನಡೆಸಿ ಮಾತನಾಡಿದರು.
ಕಿತ್ತೂರು ಖಾನಾಪುರವು ನನಗೆ ಹೊಸದಲ್ಲ. ತೊಂಬತ್ತೊಂದನೇ ಇಸ್ವಿಯಲ್ಲಿ ಕರ್ಕಿಯವರು ಚುನಾವಣೆ ನಿಂತ ಕಿತ್ತೂರು ಖಾನಾಪುರದ ಇನ್ಚಾರ್ಜ್ ನಾನು. ಹಳ್ಳಿ ಹಳ್ಳಿ ಗೊತ್ತದೆ. ಹಾಗಾಗಿ ಆಗ್ಲಿಂದ ನಾನು ಶಿಕ್ಷಣ ಮಂತ್ರಿ ಆದಾಗ ಅಲ್ಲಿ ಹೋಗಿದ್ದೇನೆ, ಬಂದಿದ್ದೇನೆ. ಬಿಜೆಪಿಯಿಂದ ನಾಲ್ಕು ವರ್ಷ ಪ್ರಧಾನ ಕಾರ್ಯದರ್ಶಿಯಾಗಿ ಅಲ್ಲಿ ಇನ್ಚಾರ್ಜ್ ಇದ್ದೆ ನಾನು. ನನ್ನ ಮೊನ್ನೆ ನೋಡ್ರಿ, ಈ ರೂಪಾಲಿ ಇದನ್ನು ಕೇಳ್ಕೋಬೇಕು ನೀವು. ಅಲ್ಲಿ ಇನಾಮದಾರ್ ಕುಟುಂಬ ಅಂತ ಬಹಳ ದೊಡ್ಡದಿದೆ ಕಿತ್ತೂರಿನಲ್ಲಿ, ಡಿ ಬಿ ಇನಾಮದಾರ್ ಅಂತ. ಅವರು ನಾಲ್ಕಾರು ಬಾರಿಗೆ ಆಯ್ಕೆಯಾಗಿ ಮಂತ್ರಿಯಾಗಿ ಬಹಳ ದೊಡ್ಡ ಒಂದು ಕುಟುಂಬ. ಅವರ ಸೊಸೆ ಲಕ್ಷ್ಮೀ ಇನಾಮದಾರ್ ಅಂತ ಮೊನ್ನೆ ಬಿಜೆಪಿಗೆ ಸೇರಿರೋದ್ರಿಂದ ಕಿತ್ತೂರಿನಲ್ಲಿ ನಮ್ಮ ಶಕ್ತಿ ಹೆಚ್ಚಾಗಿದೆ, ಬಹಳ ದೊಡ್ಡ ಶಕ್ತಿ ನಮ್ಮಲ್ಲಿ ಸೇರ್ಪಡೆಯಾಗಿದೆ. ಖಾನಾಪುರದವರು ಒಂದು ಲಕ್ಷ ಲೀಡ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾಳೆ ಅಲ್ಲಿ ಏಕನಾಥ್ ಶಿಂದೆ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ. ನಮಗೆ ನಮ್ಮ ಶಕ್ತಿ ಎಲ್ಲಾ ಕಡೆಗೆ ಬೆಳೆದಿದೆ. ಬಿಜೆಪಿಯಲ್ಲಿ ಭಟ್ಕಳದಿಂದ ಹಿಡಿದು ಕಾರವಾರದಿಂದ ಹಿಡಿದು ಜೋಯಿಡಾದಿಂದ ಹಿಡಿದು ಸಿದ್ದಾಪುರ ತನಕ ಎಲ್ಲ ಕಡೆಗೆ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ ಶಕ್ತಿ ಮೀರಿ ಗೆಲ್ಲೋದಕ್ಕೆ ಬೇಕಾದ ಪ್ರಯತ್ನ ಮಾಡ್ತಾ ಇದ್ದಾರೆ. ಗೆಲ್ತೀವಿ ನಾವು, ದಾಖಲೆ ಮತದಿಂದ ಗೆಲ್ಬೇಕು. ಅದು ಕಾಂಗ್ರೆಸ್ ಬಗ್ಗೆ ನಾನು ಹೇಳೋದಿಲ್ಲ. ಪಾಕಿಸ್ತಾನ್ ಜಿಂದಾಬಾದ್ ಹೇಳೋ ಸ್ಥಿತಿ ನಮ್ಮ ವಿಧಾನಸೌಧಕ್ಕೆ ಬಂದದೆ ಅಂದ್ರೆ, ಆ ನೇಹಾ ಹಿರೇಮಠ ಹತ್ಯೆ ಆಗೋದಕ್ಕೆ ಆ ರೀತಿ ಮಾನಸಿಕತೆಗೆ ಧೈರ್ಯ ಬಂದದೆ ಅಂದ್ರೆ ಕಾಂಗ್ರೆಸ್ ರಾಷ್ಟ್ರದ್ರೋಹಿಗಳ ಅಪರಾಧಿಗಳಿಗೆ ಪ್ರೋತ್ಸಾಹ ಕೊಡ್ತಾ ಇದೆ ಅನ್ನೋದೇ ಅರ್ಥ. ಅಭಿವೃದ್ಧಿ ಇಲ್ಲ, ಭ್ರಷ್ಟಾಚಾರ ಹೆಚ್ಚಾಗದೆ, ಬರಗಾಲಕ್ಕೆ ದುಡ್ಡು ಕೊಡ್ತಾ ಇಲ್ಲ, ಗ್ಯಾರಂಟಿಗಳ ಸಮರ್ಪಣೆ ಸಮರ್ಪಕವಾಗಿ ಅನುಷ್ಠಾನ ಆಗ್ತಾ ಇಲ್ಲ. ಹೇಳಿದ್ರಲ್ಲ ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ಐನೂರು ರೂಪಾಯಿ ಸ್ಟಾಂಪ್ ಪೇಪರ್, ಕರೆಂಟ್ ದರ ಹೆಚ್ಚದೆ, ಬಸ್ ದರ ಹೆಚ್ಚದೆ, ನಿಮ್ಗೆ ಗೊತ್ತಿದೆ ಏನೇನಾಗಿದೆ ಅಂತ. ನಾನು ನಿಮ್ಮ ರಕ್ಷಣೆಗಿದ್ದೇನೆ. ಅಡಿಕೆ ಬೆಳೆಗಾರರು ಇರ್ಬೋದು, ಸಾಮಾನ್ಯ ರೈತರು ಇರ್ಬೋದು, ನಮ್ಮ ಜಿಲ್ಲೆಯ ಪ್ರವಾಸೋದ್ಯಮ ಬೆಳೆಸೋದಕ್ಕಿರ್ಬೋದು, ಉದ್ಯೋಗದ ಸೃಷ್ಟಿಗಿರ್ಬೋದು, ಇಲ್ಲಿ ಅಂಕೋಲ ಹುಬ್ಬಳ್ಳಿ ರೈಲ್ವೆ ಒಳಗೊಂಡಂತೆ ಕೊಂಕಣ್ ರೈಲ್ವೆ, ನಮ್ಮ ತಾಳಗುಪ್ಪ ಹುಬ್ಬಳ್ಳಿ ರೈಲ್ವೆ ಎಲ್ಲವೂ ನಾನು ಏನೇನು ಅಭಿವೃದ್ಧಿ ಕೆಲಸ ಆಗ್ಬೇಕು ಅಂತ ನಾ ಇದ್ದೇನೆ. ರಾಷ್ಟ್ರೀಯ ಹೆದ್ದಾರಿಗಳ ಸುಧಾರಣೆಗೆ, ಅಂಕೋಲಾದ ವಿಮಾನ ನಿಲ್ದಾಣದ ಅನುಷ್ಠಾನಕ್ಕೆ ನಾನೆಲ್ಲ ಇದ್ದೇನೆ ನಿಮ್ ಜೊತೆಗೆ. ನನಗೆ ಗೊತ್ತಿದೆ ಜಿಲ್ಲೆ ಏನು, ಜಿಲ್ಲೆ ಜನಜೀವನ ಏನು ಅಂತ. ಜಿಲ್ಲೆಗೆ ಬಂದವರು ಮೊದಲನೇ ಬಾರಿಗೆ ಈ ಎಂಟು ದಿನ ಹಿಂದೆ ಬಂದವರು ಜಿಲ್ಲೆಯ ಬಗ್ಗೆ ಕಾಗೇರಿಯವರಿಗೆ ಏನು ಗೊತ್ತದೆ ಮಾತಾಡ್ತಾರೆ ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಇದಕ್ಕಿಂತ ಅಪಹಾಸ್ಯದ ಮಾತುಗಳು ಇನ್ನೇನು ಬೇಕು ಅಂತ ಹೇಳಿದೀನಿ ನಾನು. ಮೂವತ್ ನಲ್ವತ್ತು ವರ್ಷ ಈ ಜಿಲ್ಲೆಯಲ್ಲಿ ಎಲ್ಲರ ಜೊತೆ ಒಂದಾಗಿದ್ದು, ಹಾ ಅಂದ್ರೆ ಈ ಈಗ ಎಂಟು ದಿನ ಹಿಂದೆ ನಮ್ ಜಿಲ್ಲೆಗೆ ಬಂದ್ಕೊಂಡು ಕಾಗೇರಿ ಅವ್ರಿಗೆ ಜಿಲ್ಲೆ ಅಂತ ಗೊತ್ತದೆ, ಇಲ್ಲಿ ಬಿಜೆಪಿ ಅಂತ ಅದೇ, ಹಂಗದೆ ಹಿಂಗದೆ, ಬಿಜೆಪಿ ಅಂತ ಹೇಳಿ ಸಿರ್ಸಿಯಲ್ಲಿ ನಾವು ಮಾಡಿ ತೋರಿಸಿದ್ದೇವೆ ಬಿಜೆಪಿ ಹಂಗದೆ ಹೇಳಿ, ಅದು ಬೇರೆ ವಿಷಯ, ನಮ್ಗೆ ನಮಗೂ ನಿಮ್ಗೂ ಗೊತ್ತದೆ. ಆದ್ರೆ ಈ ರೀತಿ ಹಗುರದ ಮಾತು ಪರಿಸ ಇಲ್ಲಿ ಗೊತ್ತಿಲ್ಲ. ಮುಳುಗಡೆ ಪ್ರದೇಶ ಅಂದ್ರೆ ಎಲ್ಲಿಂದ ಬಂದವರು ಕೇಳಿದ್ರೆ ಅವ್ರಿಗೆ ಅದು ಗೊತ್ತಿಲ್ಲ, ಎಲ್ಲದೆ ಅದು ಹೇಳಿ ಎಂತದೂ ಗೊತ್ತಿಲ್ಲ. ನಾ ಪಾಪ ಅವ್ರ ಬಗ್ಗೆ ನಾನು ಏನು ಹೇಳೋದಿಲ್ಲ. ಕಾಂಗ್ರೆಸ್ಸಿನ ಸ್ಥಿತಿ ಅದೇ, ನಮ್ಮ ಜಿಲ್ಲೆಯಲ್ಲಿ ಯಾರನ್ನೂ ನಿಲ್ಲಿಸ್ಲಿಕ್ಕೆ ಯಾರಿಗೂ ಆಗದೆ ಇರೋ ಸ್ಥಿತಿ ಕಾಂಗ್ರೆಸ್ಸಿಂದ ಅದೇ. ಹಾಗಾಗಿ ನಾನು ಅವ್ರ ಬಗ್ಗೆ ಹೇಳೋದಿಲ್ಲ. ಕಾಂಗ್ರೆಸ್ ಮತ್ತು ನೈತಿಕವಾಗಿ ದಿವಾಳಿ ಆಗಿದೆ ರೀ. ನಾನು ಉಳಿದಿದ್ದೆಲ್ಲ ಹೇಳೋದಿಲ್ಲ. ಅಲ್ಪಸಂಖ್ಯಾತರು ಓಲೈಕೆ ಹೇಗ್ ಮಾಡ್ತಿದ್ದಾರೆ, ಮುಸ್ಲಿಂ ಲೀಗ್ ಮ್ಯಾನಿಫೆಸ್ಟೋ ಕೊಟ್ಟಿದ್ದಾರೆ ಅವರು. ನಿಮ್ಗೆ ಆ ಮ್ಯಾನಿಫೆಸ್ಟೋ ನೋಡಿದ್ರೆ ಮುಸ್ಲಿಂ ಲೀಗ್ ಮ್ಯಾನಿಫೆಸ್ಟೋ ಮೋದಿ ಅವರು ಸುಮ್ಮನೆ ಹೇಳಲಿಲ್ಲ, ನಮ್ಗೆ ರಕ್ತ ಕುದಿಬೇಕು ಅದನ್ನ ನೋಡಿದ್ರೆ ಹಾಗಿದೆ ಅದು ಮ್ಯಾನಿಫೆಸ್ಟೋ. ಓಲೈಕೆಯ ತುತ್ತ ತುದಿ ಪರಮಾವಧಿ ಇದೆ. ಈ ದೇಶ ನಮ್ಮ ದೇಶವಾಗಿ ಇರಬೇಕು, ಈ ದೇಶ ಇನ್ನೊಂದು ರೀತಿಯ ಮತ್ತೆ ಅರಬ್ ದೇಶದ ಸಾಲಿನಲ್ಲಿ ಸೇರ್ಬೇಕು ಅಂತ ಯೋಚಿಸುವಂತ ಒಂದು ಜವಾಬ್ದಾರಿಯ ಕ್ಷಣ.
ರಾಜ್ಯದ ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗಿದ್ದು ಪರೋಕ್ಷವಾಗಿ ಗ್ಯಾರಂಟಿ ನಿಲ್ಲಿಸುತ್ತೇವೆ ಎಂದು ಹೇಳಿದ್ದಾರೆ. ವಿವಿಧ ವಸ್ತುಗಳ ಬೆಲೆ ಏರಿಕೆ ಮಾಡಿ ಗ್ಯಾರಂಟಿಗೆ ನೀಡಿದೆ ಎಂದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿ ಸುನಿಲ್ ಕುಮಾರ್ ಹೇಳಿದರು. ಅವರು ಬನವಾಸಿಯಲ್ಲಿ ಮಹಾಶಕ್ತಿ ಕೇಂದ್ರದ ಕಾರ್ಯಕರ್ತರ ಸಭೆ ನಡೆಸಿ ಚುನಾವಣೆ ತಯಾರಿಯ ಕುರಿತು ಮಾಹಿತಿ ಪಡೆದು ಮಾತನಾಡಿದರು. ಮತದಾನಕ್ಕೆ ಮೂರು ದಿನಗಳು ಬಾಕಿ ಉಳಿದಿದ್ದು, ಮೂರನೇ ದಿನ ಶ್ರಮವಹಿಸಿ ಮತವಾಗಿ ಪರಿವರ್ತನೆ ಮಾಡಬೇಕು. ಬೂತ್ಗಳಲ್ಲಿ ಉತ್ತಮ ಕೆಲಸ ಮಾಡಿದರೆ ಮತಗಳ ಅಂತರ ಹೆಚ್ಚಾಗಲಿದ್ದು, ಪ್ರತಿಯೊಬ್ಬರೂ ತಮ್ಮ ಬೂತ್ ಗೆಲ್ಲಿಸಲು ಶ್ರಮ ವಹಿಸಬೇಕು. ವಿಶೇಷ ಪ್ರಯತ್ನ ಮಾಡಬೇಕಿದ್ದು, ಗ್ಯಾರಂಟಿಗೆ ಬಿಜೆಪಿ ವಿರೋಧ ಮಾಡಿಲ್ಲ. ಅಭಿವೃದ್ಧಿ ಮಾಡಲು ಸಾಧ್ಯವಾಗದೆ ಗ್ಯಾರಂಟಿ ನೀಡಿರುವುದನ್ನು ಕಾಂಗ್ರೆಸ್ ವೈಭವೀಕರಣ ಮಾಡುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು.
ಬಿಜೆಪಿಯ ಪರವಾಗಿ ಇರುವಂತ ವಾತಾವರಣವನ್ನ ಮತವಾಗಿ ಪರಿವರ್ತನೆ ಮಾಡಬೇಕಾಗಿರುವಂಥದ್ದು ನಮ್ಮೆಲ್ಲರದು ಕೂಡ ಕೆಲಸ ಇದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಕೂತಿರುವಂತ ನಾವೆಲ್ಲ ಕಾರ್ಯಕರ್ತರು, ಇಲ್ಲಿರೋ ಯಾರು ಮತದಾರರಲ್ಲ, ಕಾರ್ಯಕರ್ತರು ತಾನೆ, ನಾವೆಲ್ಲ ಕಾರ್ಯಕರ್ತರು. ನಾವು ಇವತ್ತಿಂದ ಸರಿಯಾಗಿ ಮನಸ್ಸು ಮಾಡಿದ್ರು ಕೂಡ ನಮ್ಮ ನಮ್ಮ ಬೂತನ್ನ ಚೆನ್ನಾಗಿ ನಾವು ಕೆಲಸ ಮಾಡಿದ್ರೆ ನಮ್ಮ ನಮ್ಮ ಬೂತ್ಗಳಲ್ಲಿ ಲೀಡ್ ಬರಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ನಾನು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಗಳಲ್ಲಿ ಓಡಾಡ್ಬೇಕಾದ್ರೆ ಹೇಳ್ತಾ ಇರ್ತೀನಿ, ನಮ್ದು ಈ ವರ್ಷದ ಘೋಷಣೆ ಏನು? ನಾನೂರು ಸೀಟುಗಳನ್ನ ಗೆಲ್ಲಬೇಕು ಅಂತ, ಹೌದಾನೆ? ನಾನೂರು ಸೀಟ್ ಗೆಲ್ಬೇಕು ಅಂತಂದ್ರೆ ನನ್ನ ಬೂತ್ ಗೆದ್ರೆ ಮಾತ್ರ ನಾನೂರು ಸೀಟ್ ಗೆಲ್ಲಿಕ್ಕೆ ಸಾಧ್ಯ. ನನ್ನ ಬೂತೆ ಗೆಲ್ಲಿಲ್ಲ ಅಂತಂದ್ರೆ ನಾನೂರು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ತುಂಬಾ ಸರಿ ಗಾಳಿನಲ್ಲಿ ಇರ್ತೀವಿ, ನಾನೂರು ಸೀಟ್ ಬರುತ್ತಲ್ಲ ಏನ್ ತೊಂದರೆ ಇಲ್ಲ ಅಂತ. ನನ್ನ ಬೂತಿನಲ್ಲಿ ಓಟ್ ಕಡಿಮೆ ಆದ್ರೆ ನನ್ನ ತಾಲೂಕಿಗೆ ಓಟ್ ಕಡಿಮೆ ಆಯ್ತು, ತಾಲೂಕಲ್ಲಿ ಓಟ್ ಕಡಿಮೆ ಆದ್ರೆ ಜಿಲ್ಲೆ ಕಡಿಮೆ ಆಯ್ತು, ಈ ಅಂದಾಜು ನಮ್ಮ ಹತ್ರ ಇರಬೇಕು. ಸೊ ಈ ಹಿನ್ನೆಲೆಯಲ್ಲಿ ನನ್ನ ಬೂತಿನಲ್ಲಿ ಹೆಚ್ಚು ಓಟ್ ಬರೋ ರೀತಿನಲ್ಲಿ ನನ್ನ ಬೂತ್ನಲ್ಲಿ ಬಿಜೆಪಿಗೆ ಓಟ್ ಹೆಚ್ಚು ಕೊಡಿಸೋ ದೃಷ್ಟಿಯಿಂದ ನಾವು ವಿಶೇಷವಾದಂಥ ಪ್ರಯತ್ನವನ್ನು ಮಾಡಬೇಕು. ಗ್ಯಾರಂಟಿಯ ಬಗ್ಗೆ ತುಂಬಾ ಚರ್ಚೆಗಳಲ್ಲಿ ಚರ್ಚೆ ನಡೀತಾ ಇದೆ. ಗ್ಯಾರಂಟಿಗೆ ಬಿಜೆಪಿ ಏನು ವಿರೋಧ ಮಾಡೇ ಇಲ್ಲ, ಯಾವತ್ತೂ ವಿರೋಧ ಮಾಡಿಲ್ಲ. ಕಾಂಗ್ರೆಸ್ ವಿನಾಕಾರಣ ಗ್ಯಾರಂಟಿಯ ಬಗ್ಗೆ ಅಪಪ್ರಚಾರಗಳನ್ನ ಮತ್ತು ಬಹಳ ದೊಡ್ಡ ಪ್ರಮಾಣದ ವೈಭವೀಕರಣವನ್ನ ಗ್ಯಾರಂಟಿ ಬಗ್ಗೆ ಕಾಂಗ್ರೆಸ್ ಇವತ್ತು ಮಾಡ್ತಾ ಇದೆ. ನಾನಿಲ್ಲಿ ಕೂತಿರುವಂತ ನಮ್ಮ ಕಾರ್ಯಕರ್ತರಿಗೆ ಲೆಕ್ಕ ಹೇಳ್ತೀನಿ. ಬಿ ಕಾಂಗ್ರೆಸ್ ಸರ್ಕಾರ ಯಾವುದೋ ಒಂದು ಯೋಜನೆಯನ್ನ ಕೊಟ್ಟು ಬೇರೆ ಎಲ್ಲ ಯೋಜನೆಗಳನ್ನ ಹೆಂಗೆ ರದ್ದು ಮಾಡಿದ್ರು ಅಂತ. ಸರ್ಕಾರ ಅಂತಂದ್ರೆ ಯಾವುದೋ ಒಂದು ಯೋಜನೆ ಕೊಟ್ಟೆ ಅದು ಬಹಳ ದೊಡ್ಡದು ಅಂತ ಹೇಳಬಾರ್ದು. ಹತ್ತಾರು ಯೋಜನೆಗಳನ್ನ ಸರ್ಕಾರ ಇವತ್ತು ರದ್ದು ಮಾಡಿದೆ. ಉದಾಹರಣೆಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ರೂಪಾಯಿ ಕೊಟ್ಟಿರೋದ್ರ ಬಗ್ಗೆ ನೀವು ಹೇಳ್ತಾ ಇದ್ದೀರಿ, ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಅಂತ. ಎರಡ್ ಸಾವಿರ ರೂಪಾಯಿಯನ್ನ ಕೊಟ್ಟು ಹತ್ತು ಸಾವಿರ ರೂಪಾಯಿ ಹೆಂಗ್ ಕಿತ್ಕೊಳ್ತಾ ಇದೆ ಸರ್ಕಾರ? ಉದಾಹರಣೆಗೆ ಕೃಷಿ ಸಮ್ಮಾನ್ ಯೋಜನೆ ನಡಿನಲ್ಲಿ ನಾವು ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ. ಕೇಂದ್ರ ಸರ್ಕಾರದ ಆರು ಸಾವಿರ, ರಾಜ್ಯ ಸರ್ಕಾರದ ನಾಲ್ಕು ಸಾವಿರ, ಗೊತ್ತಾನೆ? ಕುತ್ಕೊಳ್ಳಿ ಕೂತ್ಕೊಳ್ಳಿ ನೀವು ಅಧ್ಯಕ್ಷರೇ, ಈಗ ಕುತ್ಕೊಳ್ಳಿ ನಿಮಿಷ. ಮತ್ತು ರಾಜ್ಯ ಸರ್ಕಾರ ಸೇರಿ ಕೊಡ್ತಾ ಇತ್ತು, ಗೊತ್ತಾನೆ? ಗೊತ್ತಾ ಇಲ್ಲ? ಆರು ಸಾವಿರ ರೂಪಾಯಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ನಾಲ್ಕು ಸಾವಿರ ರೂಪಾಯಿ ರಾಜ್ಯ ಸರ್ಕಾರ. ಇವತ್ತು ರಾಜ್ಯ ಸರ್ಕಾರದ ಕೃಷಿ ಸಮ್ಮಾನ್ ಯೋಜನೆಯನ್ನ ಸಿದ್ದರಾಮಯ್ಯ ಬಂದ ನಂತರ ರದ್ದಾಯ್ತು. ಅಲ್ಲಿ ವರ್ಷಕ್ಕೆ ನಾಲ್ಕು ಸಾವಿರ ರೂಪಾಯಿ ಕಡಿಮೆ ಆಯ್ತು ನಮಗೆ. ಭಾಗ್ಯಲಕ್ಷ್ಮಿ ಯೋಜನೆ ರದ್ದಾಯ್ತು. ಶಾಲಾ ಮಕ್ಕಳಿಗೆ ಕೊಡ್ತಾ ಇದ್ದಂತ ಸೈಕಲ್ ಯೋಜನೆ ರದ್ದಾಯ್ತು. ವಿದ್ಯಾನಿಧಿ ಯೋಜನೆ ರದ್ದಾಯ್ತು. ವಿದ್ಯಾಸಿರಿ ಅಂತೇಳಿ ಯಾವ ಮಕ್ಕಳಿಗೆ ಹಾಸ್ಟೆಲ್ ಸೀಟ್ ಸಿಗಲ್ವೋ ಅಂಥವರಿಗೆ ಸಾವಿರದ ಇನ್ನೂರು ರೂಪಾಯಿ ತಿಂಗಳ ತಿಂಗಳ ನಮ್ಮ ಸರ್ಕಾರ ಕೊಡ್ತಾ ಇತ್ತು. ವಿದ್ಯಾರ್ಥಿಯ ಒಂದೂವರೆ ಒಂದ್ ಸಾವಿರದ ಇನ್ನೂರು ರೂಪಾಯಿಯನ್ನ ಈ ಸರ್ಕಾರ ಕಿತ್ಕೊಂಡಿದೆ. ಹಾಲಿನ ರೇಟ್ ಇವತ್ತು ಜಾಸ್ತಿ ಆಗಿದೆ.
ಕಾರವಾರ ತಾಲೂಕಿನ ನಂದನಗದ್ದದಲ್ಲಿರುವ ಗ್ರಾಮದೇವ ನಾಗನಾಥ ದೇವಸ್ಥಾನಕ್ಕೆ ಭೇಟಿ ನೀಡಿದ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಶಾಸಕ ಸತೀಶ್ ಸೈಲ್, ಡಿಸಿಸಿ ಸದಸ್ಯ ಶಂಭು ಶೆಟ್ಟಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಮೀರ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
तीस वर्ष झाले हे आमगेले उत्तर कर्नाटक पहिले इम्प्रुव्हमेंट दिता, डेव्हलपमेंट दिता. सशक्त महिला आणि ती महिला सशक्त करतला आम एकच एक थोडा आगे लेंगे.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರೊಂದಿಗೆ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ಎಸ್ ನಾಯ್ಕ್ ಅವರು ಬಿಜೆಪಿ ಕಾರವಾರ ನಗರದ ಮೀನು ಮಾರುಕಟ್ಟೆ ಹಾಗೂ ಆಟೋ ನಿಲ್ದಾಣಗಳಲ್ಲಿ ಪ್ರಚಾರ ನಡೆಸಿದರು. ದೇವಮಾನವ ಜಗಮೆಚ್ಚಿದ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರನ್ನು ಮೂರನೇ ಬಾರಿ ಪ್ರಧಾನಿಯನ್ನಾಗಿ ಮಾಡಲು ನಮ್ಮ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನು ಗೆಲ್ಲಿಸೋಣ, ಜೈ ಶ್ರೀರಾಮ್ ಎನ್ನುವ ಮೂಲಕ ಕಮಲದ ಗುರುತಿಗೆ ನಿಮ್ಮ ಅಮೂಲ್ಯವಾದ ಮತ ನೀಡಿ ಬಿಜೆಪಿ ಅಭ್ಯರ್ಥಿಗೆ ಗೆಲ್ಲಿಸುವಂತೆ ಮತಯಾಚಿಸಲಾಯಿತು. ಈ ಸಂದರ್ಭದಲ್ಲಿ ಕಾರವಾರ ನಗರ ಮಂಡಳದ ಅಧ್ಯಕ್ಷರು, ರಾಜ್ಯ ಹಾಗೂ ಜಿಲ್ಲಾ ಪ್ರಮುಖ ಪ್ರಧಾನ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಮಹಾಶಕ್ತಿ ಕೇಂದ್ರದ ಶಕ್ತಿ ಕೇಂದ್ರ ಬೂತ್ ಪ್ರಮುಖರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.